ವೈಶು ಕೊಟ್ಟ ಓವರ್ ಡೋಸೇಜ್ ಶಾಕ್ಗಳಿಂದ ರಾತ್ರಿ ಲೇಟಾಗಿ ನಿದ್ರೆಗೆ ಜಾರಿದ ವೈಭವ್ಗೆ ಬೆಳಗ್ಗೆ 7 ಗಂಟೆ ಸುಮಾರಿಗೆ ಎಚ್ಚರ ಆಗಿತ್ತು. ಯಾಕೋ ಮೈಯೆಲ್ಲ ಭಾರ ಆದಂತೆ ಅನ್ಸಿ ನಿಧಾನವಾಗಿ ಕಣ್ಣು ತೆರೆದವನಿಗೆ ಕಂಡಿದ್ದು ಅವನ ನಡುವಿನ ಸುತ್ತ ಕೈ ಹಾಕಿ ಅವನ ಎದೆ ಮೇಲೆ ತಲೆ ಇಟ್ಟು ನಿಶ್ಚಿಂತೆಯಾಗಿ ನಿದ್ರೆ ಮಾಡ್ತಾ ಇರೋ ಅವನ ಹೆಂಡತಿ. ಹುಡುಗನ ಪರಿಸ್ಥಿತಿ ಹೇಗಾಗಿರ್ಬೇಡ. ಉಫ್, ರಾಕ್ಷಸಿ ಹೇಗ್ ಬಂದು ಮಲ್ಗಿದಾಳ್ ನೋಡು, ನನ್ನ ಎದೆಯನ್ನ ಪಿಲ್ಲೋ ಅನ್ಕೊಂಡಿರ್ಬೇಕು ಇವಳು. ನನ್ ಕಂಡ್ರೆ ಸ್ವಲ್ಪನಾದ್ರೂ ಭಯ ಭಕ್ತಿ ಇದೆಯಾ ಇವಳಿಗೆ ಎಂದು ಅವಳನ್ನೇ ನೋಡ್ದವನು ಅವಳು ನಿದ್ರೆ ಮಾಡ್ತಾ ಇದ್ದಾಳ ಅಂದ್ಕೊಂಡು ಅವಳನ್ನೇ ಒಂದು ಕ್ಷಣ ದಿಟ್ಟಿಸಿ ನೋಡ್ದವನು ಅವಳ ಮುಖದ ಮೇಲಿದ್ದ ಮುಂಕುರುಳನ್ನ ಅವಳ ಕಿವಿ ಹಿಂದೆ ನಿಧಾನವಾಗಿ ಸಿಕ್ಸಿ, ಏನೋ ಜಾದು ಇದೆ ಕಣೆ ನಿನ್ನಲ್ಲಿ, ನಿನ್ನನ್ನ ನೋಡಿದ್ರೆ ವೀಕ್ ಆಗಿ ಹೋಗ್ತೀನಿ ನಾನು. ನೀನು ಏನೇ ಮಾಡಿದ್ರು ಅದಕ್ಕೆಲ್ಲ ನಿನಗೆ ಅಪೋಸ್ ಮಾಡಬೇಕು ಅನ್ಸಲ್ಲ. ಯಾಕೆ ಹೀಗಾದೆ ನಾನು ನಿನ್ ವಿಷಯದಲ್ಲಿ? ನಿನ್ನನ್ನ ನೋಡ್ತಾ ಇದ್ರೆ ಏನೋ ಒಂದ್ ರೀತಿ ಹೊಸ ಫೀಲಿಂಗ್ ಶುರುವಾಗುತ್ತೆ ನನಗೆ. ನನಗೆ ಅರಿಯದ ಭಾವನೆಗಳು ಮೂಡುತ್ತೆ ನನ್ನಲ್ಲಿ. ಇದಕ್ಕೆಲ್ಲ ಕಾರಣ ಏನಿರ್ಬಹುದು? ನಾನ್ ಯಾಕೆ ನಿನ್ ವಿಷಯದಲ್ಲಿ ಇಷ್ಟೊಂದು ಸಾಫ್ಟ್ ಆಗ್ತಾ ಇದ್ದೀನಿ ಅಂತ ನನಗೆ ತಿಳಿತಾ ಇಲ್ಲ ಅಂತ ಒಬ್ಬೊಬ್ನೇ ಮಾತಾಡ್ತಾ ಇರೋವಾಗ ವೈಶುಗಂತೂ ಒಳಗೊಳಗೆ ನಗು. ಯಾಕೆ ಅಂದ್ರೆ ಅವಳು ಅವನಿಗಿಂತ ಮೊದ್ಲೇ ಎದ್ದಿದ್ಲಲ್ಲ, ಅವನು ಏನೇನ್ ಮಾತಾಡ್ತಾನೆ ಏನ್ ಮಾಡ್ತಾನೆ ಅಂತ ತಿಳ್ಕೊಳ್ಳೋ ಸಲುವಾಗಿ ನಿದ್ರೆ ಬಂದಂತೆ ನಟಿಸ್ತಾ ಮಲಗಿದ್ಲು. ಆದ್ರೆ ಇದೆಲ್ಲ ಗೊತ್ತಿಲ್ಲದ ವೈಭವ್ ಅವಳು ನಿಜವಾಗ್ಲೂ ನಿದ್ರೆ ಮಾಡ್ತಿದ್ದಾಳ ಅನ್ಕೊಂಡು ತನ್ನ ಮನದ ಮಾತುಗಳನ್ನೆಲ್ಲ ಬಾಯಿ ಬಿಟ್ಟು ಹೇಳ್ಕೊಂಡು ಅವಳನ್ನೇ ನೋಡ್ಕೊಂಡು ಅವಳನ್ನ ತನ್ನ ಎದೆ ಮೇಲೆ ಹಾಗೆ ಮಲಗಿಸ್ಕೊಂಡೆ ಇಷ್ಟೆಲ್ಲವನ್ನ ಮಾತಾಡಿದ್ದ. ಆದ್ರೆ ಇದೆಲ್ಲವನ್ನ ಕೇಳಿಸ್ಕೊಳ್ತಾ ಇರೋ ವೈಶುಗೆ ಒಳಗೊಳಗೆ ಖುಷಿಯೋ ಖುಷಿ. ಅದೇ ಖುಷಿಯಲ್ಲಿ ಅವಳು ಬಾಯಿ ಬಿಟ್ಟು ಜೋರಾಗಿ ನಕ್ಕು ಬಿಡ್ತಾಳೆ. ಈಗಂತೂ ವೈಭವ್ಗೆ ಅವಳ ಕಳ್ಳಾಟವೆಲ್ಲ ತಿಳಿದು ಹೋಗಿತ್ತು. ಜೊತೆಗೆ ಸಿಕ್ಕಿ ಬಿದ್ದ ಕಳ್ಳನಂತೆ ಆಗಿತ್ತು ಅವನ ಮುಖ. ಅವನು ಪೆಚ್ಚು ಮೋರೆ ಹಾಕೊಂಡು ಕಣ್ಣನ್ನ ಪಿಳಿ ಪಿಳಿ ಮಾಡಿ ಅವಳನ್ನೇ ನೋಡುವಾಗ ವೈಶುಗೆ ವೈಭವ್ನನ್ನ ಮುದ್ದು ಮಾಡೋ ಮನಸ್ಸಾಗಿತ್ತು. ತಕ್ಷಣ ಅವಳು ಅವನ ಕೆನ್ನೆಗೆ ಗಟ್ಟಿಯಾಗಿ ಮುತ್ತಿಟ್ಟು ಒಂದು ಕ್ಷಣವೂ ಅಲ್ಲಿರದೆ ಅಲ್ಲಿಂದ ಜಾಗ ಖಾಲಿ ಮಾಡಿ ಬಾತ್ರೂಮಿಗೆ ಓಡಿದ್ಲು. ಆದ್ರೆ ವೈಭವ್ ಮಾತ್ರ ಅವಳು ಕೊಟ್ಟ ಮುತ್ತಿನ ಶಾಕ್ನಿಂದ ಇನ್ನೂ ಹೊರಗ್ ಬಂದಿಲ್ಲ. ತನ್ನ ಎಡಗೈಯನ್ನ ಕೆನ್ನೆ ಮೇಲೆ ಇಟ್ಕೊಂಡು ಕ್ಷಣದ ಹಿಂದೆ ನಡೆದ ಘಟನೆಯನ್ನ ನೆನಪಿಸ್ಕೊಳ್ತಾ ಹಾಗೆ ಕುಳಿತು ಬಿಡ್ತಾನೆ. ಆದ್ರೆ ಇತ್ತ ಬಾತ್ರೂಮಿಗೆ ಹೋದ ವೈಶುಗೆ ಹೃದಯದ ತಾಳ ತಪ್ಪಿ ಹೋಗಿದೆ. ಏರಿರೋ ಎದೆ ಬಡಿತವನ್ನ ತಹಬದಿಗೆ ತರುವಲ್ಲಿ ಹರಸಾಹಸ ಪಡ್ತಾ ಇದ್ದಾಳೆ ವೈಶು. ವೈಭವ್ ಕೂಡ ಇದಕ್ಕೆ ಹೊರತಾಗಿಲ್ಲ. ಇಬ್ರಿಗೂ ಇದೆಲ್ಲ ಹೊಸ ರೀತಿಯ ಅನುಭವ. ಆದ್ರೂ ಈ ಅನುಭವ ಇಬ್ರಿಗೂ ಇಷ್ಟ ಆಗ್ತಿದೆ. ಇಬ್ರು ಕೂಡ ಅದನ್ನ ಫೀಲ್ ಮಾಡ್ತಿದ್ದಾರೆ. ಕೊನೆಗೆ ವೈಶು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಾತ್ರೂಮಿಂದ ನಿಧಾನವಾಗಿ ರೂಮಿನೊಳಗಡೆ ಇಣುಕಿ ನೋಡಿದ್ರೆ ವೈಭವ್ ಅಲ್ಲೆಲ್ಲೂ ಕಾಣ್ತಾ ಇಲ್ಲ. ತನ್ನಲ್ಲೇ ನಕ್ಕವಳು ಸಿಂಪಲ್ ಆದ ಕೆಂಪು ಬಣ್ಣದ ಸೀರೆಯನ್ನುಟ್ಟು ಬೇಗ ಬೇಗ ರೆಡಿಯಾಗಿ ರೂಮಿಂದ ಆಚೆಗೆ ಹೋಗ್ತಾಳೆ.
ಕೆಳಗಡೆ ಹೋದ ವೈಶು ತನ್ನ ನಿತ್ಯದ ಕೆಲಸಗಳಲ್ಲಿ ತೊಡಗಿಕೊಂಡ್ರೆ ಹೊರಗಿನಿಂದ ತನ್ನ ಫೋನ್ ಹಿಡಿದು ಅವಸರವಾಗಿ ಮನೆ ಒಳಗಡೆ ಬರ್ತಾ ಇರೋ ವೈಭವ್ ಕಾಣ್ತಾನೆ. ಅವನ ಮುಖದಲ್ಲಿನ ಗಾಬರಿಯನ್ನ ಗುರುತಿಸಿದವಳು, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಚೆನ್ನಾಗಿದ್ರು, ಸಡನ್ ಆಗಿ ಏನಾಯ್ತು ಇವರಿಗೆ ಅನ್ಕೊಂಡೆ ಅವನ ಮುಂದೆ ಕಾಫಿ ಕಪ್ನ ಚಾಚ್ತಾಳೆ. ಅವಳಿಂದ ಕಾಫಿ ಕಪ್ ಪಡೆದವನು ಮೂರೇ ಗುಟ್ಕಿಗೆ ಕಾಫಿ ಖಾಲಿ ಮಾಡಿ ಕಪ್ನ ಅವಳ ಕೈಯಲ್ಲಿಟ್ಟು ಹೋಗಿದ್ದ ವೈಭವ್. ಆದ್ರೆ ಅವನ ಈ ಕೋಪಕ್ಕೆ ಕಾರಣ ಏನು ಅನ್ನೋದು ಮಾತ್ರ ವೈಶುಗೆ ತಿಳಿಲಿಲ್ಲ. ಅವಳು ಅವನನ್ನ ಕೇಳೋ ಧೈರ್ಯ ಕೂಡ ಮಾಡ್ಲಿಲ್ಲ. ಅವನ ಕೋಪದ ಮುಖವನ್ನ ಕಂಡು ಸುಮ್ಮನೆ ಆಗ್ತಾಳೆ. ಅವನು ಕೂಡ ಅವಳಿಗೆ ಏನೊಂದು ಹೇಳಿ ಹೋಗ್ಲಿಲ್ಲ. ರೂಮಿಗೆ ಹೋದ ವೈಭವ್ ತನ್ನ ಲ್ಯಾಪ್ಟಾಪ್ನಲ್ಲಿ ಏನೋ ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದ. ಇತ್ತ ವೈಶು ತನ್ನ ಕೆಲಸಗಳನ್ನೆಲ್ಲ ಮುಗಿಸಿ ತಿಂಡಿ ಕೂಡ ರೆಡಿ ಮಾಡಿದ್ಲು. ನಂತರ ಶಾರದಾ ಅವರ ರೂಮಿಗೆ ಹೋಗಿ ನೋಡಿದ್ರೆ ಅವರಿಗೆ ಯಾಕೋ ಜ್ವರ ಬಂದು ಮಲಗಿದ್ದಲ್ಲಿಂದ ಅವರು ಎದ್ದೇ ಇಲ್ಲ. ತಕ್ಷಣ ಡಾಕ್ಟರ್ಗೆ ಕಾಲ್ ಮಾಡಿದ ವೈಶು ಶಾರದಾ ಅವರನ್ನ ಕೈ ಹಿಡ್ಕೊಂಡು ಬಾತ್ರೂಮಿಗೆ ಕರ್ಕೊಂಡು ಹೋಗಿ ಅವರಿಗೆ ಫ್ರೆಶ್ ಅಪ್ ಆಗೋಕೆ ಹೆಲ್ಪ್ ಮಾಡಿ ಅವರಿಗೆ ಒಂದ್ ಗ್ಲಾಸ್ ಕಷಾಯ ಮಾಡಿಕೊಟ್ಟು ಬಲವಂತವಾಗಿ ತಾನು ಮಾಡಿದ ತಿಂಡಿಯನ್ನ ಸ್ವಲ್ಪ ತಿನ್ನಿಸ್ತಾಳೆ. ಅಷ್ಟರಲ್ಲಿ ಡಾಕ್ಟರ್ ಕೂಡ ಬಂದಿದ್ರು. ಶಾರದಾ ಅವರನ್ನ ಚೆಕ್ ಮಾಡಿದ ಡಾಕ್ಟರ್, ಭಯ ಪಡುವಂತದ್ದೇನಿಲ್ಲ, ನಾರ್ಮಲ್ ಫೀವರ್ ಅಷ್ಟೇ, ಟೈಮ್ ಟೈಮ್ಗೆ ಮೆಡಿಸಿನ್ ತಗೊಂಡು ಸ್ವಲ್ಪ ರೆಸ್ಟ್ ಮಾಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಹೋಗಿದ್ರು ಡಾಕ್ಟರ್. ವೈಶು ಶಾರದಾ ಅವರಿಗೆ ಟ್ಯಾಬ್ಲೆಟ್ ಕೊಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂತ ಹೇಳ್ದವಳು ವೈಭವ್ ತಿಂಡಿಗೆ ಬರಬಹುದು ಅಂತ ಅವನಿಗಾಗಿ ಕಾದ್ರೆ ಅವನು ಎಷ್ಟೊತ್ತಾದ್ರೂ ಕೆಳಗಡೆ ತಿಂಡಿಗೆ ಬರೋದೇ ಇಲ್ಲ. ಜೊತೆಗೆ ಆಗ್ಲೇ ವೈಭವ್ ಯಾವ್ದೋ ವಿಷಯಕ್ಕೆ ತುಂಬಾ ಟೆನ್ಷನ್ ಆಗಿದ್ದನ್ನ ನೆನಪಿಸ್ಕೊಂಡ ವೈಶು ಈಗ ಅವಳೇ ರೂಮಿಗೆ ಹೋಗಿದ್ಲು. ವೈಭವ್ ಲ್ಯಾಪ್ಟಾಪ್ ಅನ್ನ ಹಿಡಿದು ತುಂಬಾ ತಲೆ ಕೆಡ್ಸ್ಕೊಂಡು ಏನೋ ಕೆಲಸ ಮಾಡ್ತಿದ್ದಾನೆ. ವೈಶು ಬಂದಿರೋದು ಅವನಿಗೆ ಗಮನಕ್ಕೆ ಬಂದಿಲ್ಲ. ಅವನು ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದಾನೆ ಅಂದ್ರೆ ಏನೋ ಎಡ್ವರ್ಟ್ ಆಗಿದೆ ಅನ್ಕೊಂಡ ವೈಶು ಅವನ ಹಿಂದೆ ಬಂದು ನಿಂತು ಅವನು ಏನ್ ಮಾಡ್ತಿದ್ದಾನೆ ಅಂತ ನೋಡ್ತಾ ಇದ್ಲು. ಜೊತೆಗೆ ವೈಭವ್ ಆಗಾಗ ಫೋನಲ್ಲಿ ಕೂಡ ಮಾತಾಡ್ತಾ ಇದ್ದ. ಅದೆಲ್ಲವನ್ನ ಕೇಳ್ಕೊಂಡ ವೈಶುಗೆ ಅವನು ಯಾಕೆ ಇಷ್ಟು ಅಪ್ಸೆಟ್ ಆಗಿದ್ದಾನೆ ಅನ್ನೋದು ಅರ್ಥವಾಗಿ ಹೋಗಿತ್ತು. ವೈಭವ್ಗೆ ಟೆನ್ಷನ್ನಲ್ಲಿ ಅವನು ಏನ್ ಮಾಡ್ತಿದ್ದಾನೆ ಅನ್ನೋ ಪರಿವೇ ಇಲ್ಲದಂತಾಗಿತ್ತು. ಆದ್ರೂ ಯಾವುದೋ ಒಂದು ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡವನು ಎದ್ದು ಬಾತ್ರೂಮ್ಗೆ ಹೋಗಿದ್ದ. ಬೇಗ ರೆಡಿಯಾಗಿ ಆಫೀಸ್ಗೆ ಹೋಗಿ ಮೀಟಿಂಗ್ ಅಟೆಂಡ್ ಮಾಡೋದಿದೆ ಅಂತ. ಆದ್ರೆ ಅವನು ಬಾತ್ರೂಮ್ಗೆ ಹೋದ ಕೂಡಲೇ ಅವನ ಲ್ಯಾಪ್ಟಾಪ್ ಅನ್ನ ತೆರೆದ ವೈಶು ಅವನು ಮಾಡಿದ್ದ ವರ್ಕಲ್ಲಿ ಕೆಲವೊಂದು ಚೇಂಜಸ್ಗಳನ್ನ ಮಾಡಿ ಎಲ್ಲವನ್ನ ಸರಿ ಮಾಡಿಟ್ಟು ತನ್ನ ಪಾಡಿಗೆ ತಾನು ಕೆಳಗಡೆಗೆ ಹೋಗಿದ್ಲು. ಇತ್ತ ಫ್ರೆಶ್ ಅಪ್ ಆಗಿ ಬಂದ ವೈಭವ್ ಬೇಗ ಬೇಗ ರೆಡಿಯಾಗಿ ತಿಂಡಿ ತಿಂದು ವೈಶು ಕಡೆ ಹೆಚ್ಚಿನ ಗಮನವನ್ನ ಕೊಡದೆ ತನ್ನ ಪಾಡಿಗೆ ತಾನು ಹೊರಟು ಹೋಗಿದ್ದ.
ತನ್ನ ಕ್ಲೈಂಟ್ಗಳ ಜೊತೆ ಮೀಟಿಂಗ್ ಅಟೆಂಡ್ ಮಾಡೋ ಸಲುವಾಗಿ. ಆಫೀಸ್ಗೆ ಬಂದವನೇ ಮೀಟಿಂಗ್ಗೆ ಎಲ್ಲವೂ ಅರೇಂಜ್ ಆಗೋದ್ರಿಂದ ಮೀಟಿಂಗ್ ಅಲ್ಲಿ ತನ್ನ ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕೆ ಶುರು ಮಾಡಿದ್ದ. ಆಗ ಅವನಿಗೆ ಕೆಲವೊಂದು ಚೇಂಜಸ್ ಆಗಿರೋದು ಗೊತ್ತಾಗಿತ್ತು. ಮತ್ತೆ ಆ ಚೇಂಜಸ್ಗಳೆಲ್ಲವೂ ಕರೆಕ್ಟಾಗೇ ಇತ್ತು. ಅವನ ಪ್ರಾಜೆಕ್ಟ್ ಎಲ್ಲ ಕ್ಲೈಂಟ್ಗಳಿಗೂ ಇಷ್ಟ ಆಗಿತ್ತು. ಅವನ ಪ್ರಾಜೆಕ್ಟ್ ಕೂಡ ಓಕೆ ಆಗತ್ತೆ. ಆದ್ರೆ ಈಗ ನೆನಪಾಗಿತ್ತು ವೈಭವ್ಗೆ, ಈ ಚೇಂಜಸ್ಗಳೆಲ್ಲ ಮಾಡಿದ್ ಯಾರು ಅಂತ. ಹಾಗಾದ್ರೆ ಅವಳು ಅಷ್ಟೊಂದು ಬುದ್ಧಿವಂತೆನಾ? ನನಗೆ ದೊಡ್ಡ ಪ್ರಾಬ್ಲಮ್ ಆಗಿದ್ದ ಈ ಪ್ರಾಜೆಕ್ಟ್ನ ಎಷ್ಟು ಈಸಿಯಾಗಿ ಸಾಲ್ವ್ ಮಾಡ್ಬಿಟ್ಲು. ಅವಳ ಬಗ್ಗೆ ನಾನು ತಿಳ್ಕೊಳ್ಬೇಕು ಅನ್ಸಿತ್ತು ಈಗ ವೈಭವ್ಗೆ. ಮೀಟಿಂಗ್ ಎಲ್ಲವನ್ನ ಮುಗಿಸ್ತವನು ಆಫೀಸ್ ಕೆಲ್ಸಗಳನ್ನೆಲ್ಲ ಮುಗಿಸಿ ಮನೆಗೆ ಬಂದಾಗ ರಾತ್ರಿ 8 ಗಂಟೆ. ಆದ್ರೆ ಇತ್ತ ವೈಶು ಶಾರದಾ ಅವರ ಆರೈಕೆಯ ಜೊತೆ ಜೊತೆಗೆ ತನ್ನ ಕೆಲಸಗಳನ್ನ ಕೂಡ ಮುಗಿಸ್ಕೊಂಡಿದ್ಲು. 8 ಗಂಟೆಗೆ ಮನೆಗೆ ಬಂದ ವೈಭವ್ ಬಂದ ಕೂಡ್ಲೆ ಅಡ್ಗೆ ಮನೆಯತ್ತ ಕಣ್ಣು ಹಾಯಿಸಿದ್ದ. ಆದ್ರೆ ವೈಶು ಅಲ್ಲೆಲ್ಲೂ ಕಾಣ್ಲಿಲ್ಲ. ರೂಮಲ್ಲಿ ಇರಬಹುದೇನೋ ಅಂತ ಸೀದಾ ತನ್ನ ರೂಮಿಗೆ ಹೋದ್ರೆ ಅಲ್ಲೂ ವೈಶು ಇಲ್ಲ. ಹಾಗಂತ ಅವನೇನೋ ಅವಳ ಹೆಸರನ್ನ ಬಾಯ್ಬಿಟ್ಟು ಕೂಗಿ ಕರೀಲಿಲ್ಲ. ಆದ್ರೆ ಅವಳು ಮತ್ತೆಲ್ ಹೋದ್ಲು ಅಂತ ತನ್ನ ತಾಯಿಯನ್ನ ಕೇಳೋಕ್ ಬಂದಾಗ ತನ್ನ ತಾಯಿಗೆ ವೈಶು ಊಟ ಮಾಡಿಸ್ತಾ ಇರೋ ದೃಶ್ಯ ಕಂಡಿತ್ತು ವೈಭವ್ ಕಣ್ಣಿಗೆ. ಅರೆ, ಅಮ್ಮನಿಗೆ ಏನಾಯ್ತು, ಇವಳು ಯಾಕೆ ಅಮ್ಮಂಗ್ ಊಟ ಮಾಡಿಸ್ತಿದ್ದಾಳೆ ಅಂತ ರೂಮ್ ಒಳಗಡೆ ಬಂದವನು, ಅಮ್ಮ ಏನಾಯ್ತು ನಿಮ್ಗೆ, ಹುಷಾರಾಗಿದ್ದೀರಾ ತಾನೆ ಎಂದು ಪ್ರಶ್ನೆ ಮಾಡಿದ್ದ. ಆಗ ಶಾರದಾ ಅವರು, ಹಾ ಹುಷಾರಾಗಿದ್ದೀನಿ ಕಣೋ, ಯಾಕೋ ಬೆಳಗ್ಗೆಯಿಂದ ಸ್ವಲ್ಪ ಜ್ವರ ಬಂದಿತ್ತು ಅಷ್ಟೇ ಅಂದಾಗ ಗಾಬರಿಯಾದ ವೈಭವ್, ಜ್ವರನಾ, ಮತ್ತೆ ನನ್ಗೇನೋ ಹೇಳಲೇ ಇಲ್ವಲ್ಲಮ್ಮ ನೀವು, ಕ್ಷಮಿಸ್ಬಿಡಿ ಅಮ್ಮ, ಬೆಳಗ್ಗೆ ಯಾವುದೋ ಆಫೀಸ್ ಟೆನ್ಷನ್ನಲ್ಲಿ ನಿಮ್ ಬಗ್ಗೆ ವಿಚಾರಿಸ್ಕೊಳ್ಳೋಕೆ ಆಗ್ಲಿಲ್ಲ, ಈಗ ಹೇಗಿದ್ದೀರಾ, ಎದ್ದೇಳಿ ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಅಂತ ಅವನು ಕಾಳಜಿ ಮಾಡುವಾಗ, ಬೆಳಗ್ಗೆನೆ ಡಾಕ್ಟರ್ ಬಂದಿದ್ರು ವೈಭವ್, ಏನು ತೊಂದರೆ ಇಲ್ಲ, ನಾರ್ಮಲ್ ಫೀವರ್ ಅಷ್ಟೇ ಅಂತ ಹೇಳಿದ್ದಾರೆ. ಅದು ಅಲ್ಲದೆ ನನ್ನ ಸೊಸೆ ಬೇರೆ ಬೇಡ ಬೇಡ ಅಂದ್ರು ಕಷಾಯ ಅದು ಇದು ಅಂತ ಮಾಡಿ ಜ್ವರನ ಆಗ್ಲೇ ನನ್ನಿಂದ ಓಡಿಸ್ಬಿಟ್ಲು ಅಂತ ನಗ್ತಾರೆ ಶಾರದಾ ಅವರು. ತನ್ನ ತಾಯಿಯ ನಗುವನ್ನ ಕಂಡ ವೈಭವ್ಗೂ ಸ್ವಲ್ಪ ನಿರಾಳ ಅನ್ಸಿತ್ತು. ವೈಭವ್ ವೈಶುವಿನ ಕಡೆ ನೋಡಿದ್ರೆ ಅವಳು ಕೂಡ ಇವನನ್ನೇ ನೋಡ್ತಾ ಇದ್ದಾಳೆ. ಇಬ್ಬರ ಕಣ್ಣುಗಳು ಒಂದು ಕ್ಷಣ ಸಂಧಿಸಿತ್ತು. ಪೂರ್ತಿ ಊಟ ಮಾಡಿಸಿದ ನಂತರ ವೈಶು ಶಾರದಾ ಅವರಿಗೆ ಟ್ಯಾಬ್ಲೆಟ್ ಕೊಟ್ಟು ರೆಸ್ಟ್ ಮಾಡೋಕೆ ಹೇಳಿ ಕಿಚನ್ಗೆ ಬಂದಿದ್ಲು. ಅವಳು ಬಂದ ನಂತರ ವೈಭವ್ ಕೂಡ ತನ್ನ ತಾಯಿಯೊಂದಿಗೆ ಒಂದೆರಡು ನಿಮಿಷಗಳ ಕಾಲ ಮಾತಾಡಿ ಅವನು ಕೂಡ ಆಚೆಗೆ ಬಂದಿದ್ದ. ಹಾಗೆ ಬಂದವನು ಡೈನಿಂಗ್ ಟೇಬಲ್ ಬಳಿ ಊಟಕ್ಕಾಗಿ ಕುಳಿತಾಗ ವೈಶು ಅವನಿಗೆ ಊಟ ಬಡಿಸಿದ್ಲು. ಊಟ ಮಾಡ್ತಾನೆ ಅವನು, thanks ನನ್ನ ಅಮ್ಮ ನನ್ನ ನೋಡ್ಕೊಂಡಿದ್ದಕ್ಕೆ, ಅವರನ್ನ ಕೇರ್ ಮಾಡಿದ್ದಕ್ಕೆ ಅಂತ ಅವನು ಹೇಳಿದಾಗ ಆಗ ವೈಶು, ಇದರಲ್ಲಿ thanks ಹೇಳೋ ಅವಶ್ಯಕತೆಯೇ ಇಲ್ಲ, ಇದೆಲ್ಲ ನನ್ನ ಕರ್ತವ್ಯ, ಈಗ ನೀವು ಊಟ ಮಾಡಿ ಅಂತ ಅವನಿಗೆ ಮತ್ತಷ್ಟು ಬಡಿಸಿದ್ಲು.
ಆಗ ವೈಭವ್, ನೀನು ಕೂಡ ಕುತ್ಕೊಂಡು ಊಟ ಮಾಡು ಅಂತ ವೈಶುಗ್ ಹೇಳ್ತಾನೆ. ಪರವಾಗಿಲ್ಲ, ನೀವು ಮೊದಲು ಮಾಡಿ, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾಳೆ. ವೈಭವ್ ಊಟ ಮಾಡಿ ತನ್ನ ರೂಮಿಗೆ ಹೋದ ನಂತರ ವೈಶು ಕೂಡ ಊಟ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನೊಮ್ಮೆ ಶಾರದಾ ಅವರ ರೂಮಿಗೆ ಹೋಗಿ, ಅಮ್ಮ ಇವತ್ತು ನಾನು ನಿಮ್ಮ ಜೊತೆಯೇ ಮಲಗ್ತೀನಿ, ನಿಮಗೆ ಏನಕ್ಕಾದ್ರೂ ಅವಶ್ಯಕತೆ ಬಿದ್ದರೆ ನಾನು ಇಲ್ಲೇ ಪಕ್ಕದಲ್ಲೇ ಇದ್ರೆ ಒಳ್ಳೇದು ಅಂತ ಕೇಳಿದಾಗ, ಬೇಡಮ್ಮ, ನೀನ್ ಹೋಗಿ ನಿಮ್ಮ ರೂಮಲ್ಲೇ ಮಲ್ಕೋ, ನಾನೀಗ ತುಂಬಾ ಆರಾಮಾಗಿದ್ದೀನಿ, ಜ್ವರ ಕೂಡ ಇಲ್ಲ, ನೀನ್ ಹೋಗು ಅಂತ ಬಲವಂತವಾಗಿ ಅವಳನ್ನ ಕಳಿಸಿದ್ರು ಶಾರದಾ ಅವರು. ಕೊನೆಗೆ ಒಂದು ಗ್ಲಾಸ್ ಬಾದಾಮಿ ಹಾಲನ್ನ ರೆಡಿ ಮಾಡ್ಕೊಂಡ ವೈಶು ತಮ್ಮ ರೂಮಿಗೆ ಬಂದಿದ್ಲು. ವೈಭವ್ ಎಂದಿನಂತೆ ಲ್ಯಾಪ್ಟಾಪ್ ಅಲ್ಲಿ ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದ. ಜೊತೆಗೆ ಅವನು ವೈಶು ಬರೋದನ್ನ ಕೂಡ ಕಾಯ್ತಾ ಇದ್ದ. ಯಾಕೆ ಅಂದ್ರೆ ಇವತ್ತು ಅವಳ ಬಗ್ಗೆ ತಿಳ್ಕೊಳ್ಬೇಕು ಅಂತ ಅಂದುಕೊಂಡಿದ್ದ ವೈಭವ್. ಅವಳು ಹಾಲಿನ ಗ್ಲಾಸನ್ನ ಅವನ ಮುಂದೆ ಹಿಡಿದ ಕೂಡಲೇ ಅವಳಿಂದ ಹಾಲನ್ನ ಪಡೆದವನು ಹಾಲು ಕುಡಿದು ಖಾಲಿ ಗ್ಲಾಸನ್ನ ಅವಳ ಕೈಗೆ ಇಟ್ಟು ಅವಳು ಹಿಂತಿರುಗಿ ಹೋಗುವಾಗ, ಒಂದು ನಿಮಿಷ ವೈಶು ಅಂತ ಅವಳ ಹೆಸರನ್ನ ಕೂಗಿ ಅವಳನ್ನ ತಡೆದವನು ಅವಳು ಮತ್ತೆ ಅವನೆಡೆಗೆ ತಿರುಗಿದ ಕೂಡಲೇ, ನನಗೆ ನೀನು ಇಷ್ಟ ಇಲ್ಲ ಅಂತ ನಾನು ಬಾಯಿ ಬಿಟ್ಟು ಡೈರೆಕ್ಟ್ ಆಗಿ ಹೇಳಿದ ಮೇಲೂ, ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ಹೇಳಿದ ಮೇಲೂ ಕೂಡ ನೀನು ಯಾಕೆ ನನ್ನನ್ನು ಮದುವೆ ಆದೆ? ನನ್ನ ಪ್ರಾಜೆಕ್ಟ್ನ ಓಕೆ ಆಗೋ ಹಾಗೆ ರೆಡಿ ಮಾಡಿದ್ದು ನೀನೇ ತಾನೇ ಎಂದು ಪ್ರಶ್ನಿಸಿದ್ದ ವೈಭವ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.